ಈ ಥೈಲ್ಯಾಂಡ್ ಮಾವು ಇದು ತುಂಬ ವಿಶೇಷವಾದ ತಳಿ, ತುಂಬ ಚೆನ್ನಾಗಿದೆ ರುಚಿ. ಇದು ಒನ್ ಕೆ ಜಿ ಸೀಬೆ ಬಿಡುತ್ತೆ, ಒನ್ ಕೆ ಜಿ ಗೋವಾ ಇದು. ಇದು ಫಿಲಿಪೈನ್ಸ್ ಮ್ಯಾಂಗೋ ಇದು. ನಾ ತುಂಬ ವಿಶೇಷವಾದ ವೆರೈಟಿ. ಓಟೆ ತುಂಬ ಸಣ್ಣ ಬರುತ್ತೆ, ತಿರುಳು ತುಂಬ ಜಾಸ್ತಿ ಇರುತ್ತೆ, ತುಂಬ ಉತ್ಕೃಷ್ಟವಾದ ರುಚಿನ ಕೊಡುತ್ತೆ. ಹಾಗೆ ಕಾಡಲ್ಲಿ ಯಾರು ಯಾವುದು ಡೈಮೆನ್ಷನ್ ಕೊಟ್ಟಿರಲ್ಲ, ಆದರೆ ನಾನಿಲ್ಲೊಂದು ಡೈಮೆನ್ಷನ್ ಕೊಟ್ಟಿದ್ದೀನಿ. ಇರ್ಬೋದು, ಒಂದೇ ಒಂದು ಗಿಡ ಐವತ್ತು ಕೆ ಜಿ ಜಮೀನಲ್ಲೇ ಬಿಡುತ್ತೆ ಇದು. ಕಂಡು ಒಂದು ಐವತ್ತಾರು ದೇಶಿ ವಿದೇಶಿ ಹಣ್ಣುಗಳನ್ನ ನಾನು ಇಲ್ಲಿ ತಂದು ಹಾಕಿದ್ದೀನಿ. ನನಗೊಂದು ಕನಸು ಏನಂತಂದರೆ, ಯಾರೇ ಈ ಕಾಡೊಳಗಡೆ ಕಾಲಿಟ್ಟರು ಒಂದು ಹಣ್ಣು ತಿನ್ನಬೇಕು, ಒಂದು ಹಕ್ಕಿ ಬಂದರೂ ಇಲ್ಲಿ ಒಂದು ಹಣ್ಣು ತಿಂದೋಗ್ಬೇಕು ಅನ್ನೋ ಒಂದು ಕನಸು ಅದು ಇವತ್ತು ಸಾಕಾರಗೊಂಡಿದೆ. ಇಲ್ಲ ಒಂದ್ಸಲ ನಮ್ಮ ಹಣ್ಣು ತಿಂದವರು ಮನೆಗೆ ಬಂದು ತೊಗೊಂಡೋಗ್ತಾರೆ ಇಲ್ಲಿ, ಅಷ್ಟು ಡಿಮ್ಯಾಂಡ್ ಇದೆ ನಾನು ಬೆಳೆದಂಥ ಹಣ್ಣುಗಳಿಗೆ. ರೈತ ಹೆಂಗಿರಬೇಕು ಅಂತಂದರೆ, ರೈತ ಫಸ್ಟು ರೈತನಾಗಬೇಕು, ಆಳಾಗಬೇಕು, ಅರಸ ಆಗಬೇಕು, ವ್ಯಾಪಾರಿ ಆಗಬೇಕು, ವಿಜ್ಞಾನಿ ಆಗಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಮಾತ್ರ ರೈತ ಅನ್ನೋರು ಒಂದು ಸಾಧಿಸ್ಲಿಕ್ಕೆ ಸಾಧ್ಯ. ಹೌದು, ಹೆಬ್ಬೇವು ನಿಮಗೆ ಖಂಡಿತ ಲಾಸ್ ಮಾಡಲ್ಲ. ಮಿನಿಮಮ್ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಅಂತೂ ನಿಮಗೆ ರಿಟರ್ನ್ಸ್ ಕೊಡುತ್ತೆ. ನನಗೆ ನನಗೆ ರೈತರಿಗೆ ಹೇಳಬೇಕು ಅಂದರೆ, ನಾ ಕಾಡೆಲ್ಲ ಕಡ್ದು ನಾಡು ಮಾಡಿದ್ದಾಯಿತು, ಈಗ ಕಾಡು ಕಟ್ಟುವ ಸಮಯ, ನಾವೆಲ್ಲ ಸೇರಿ ಕಾಡು ಕಟ್ಟೋಣ ಬಾ, ಕಾಡು ಕಟ್ಟುವ ಬಾ ಮನುಜ ಅಂತ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತ. ನಮ್ಮೂರು ಶೆಟ್ಟಿಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ನನಗೆ ಒಂದು ಏಳು ಎಕರೆ ಮೂವತ್ತ್ಮೂರು ಗುಂಟೆ ಜಾಗ ಇದೆ. ಅದರಲ್ಲಿ ಈ ಮೂವತ್ತ್ಮೂರು ಗುಂಟೆ ಜಾಗನ ನಾನು ಒಂದು ಪುಟ್ಟ ಕಾಡು ಕಟ್ಟಬೇಕು ಅಂತ ಒಂದು ನನ್ನ ಕನಸಲ್ಲಿ, ಕನಸಿನ ಕಾನನ ಅಂತೇಳಿ ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ ನಾನು ಇದನ್ನು ಮಾಡಿದೆ. ಇಲ್ಲಿ ವಿಶೇಷವಾಗಿ ಒಂದು ಪುಟ್ಟ ಕಾಡು ಕಟ್ಟಬೇಕು, ನೀರೇ ಇಲ್ದಲೇ ಇದ್ದರೂ ಇದು ಬದುಕಬೇಕು, ಅತ್ಯಂತ ಕಡಿಮೆ ನೀರಿನಲ್ಲಿ ಇದನ್ನು ನಾನು ಉಳಿಸ್ಕೋಬೇಕು, ಈ ಥರ ಎಲ್ಲ ಒಂದು ಕಾನ್ಸೆಪ್ಟ್ ಇತ್ತು. ನಮಗೆ ತುಂಬ ಮಳೆ ಕಡಿಮೆ ಆಗ್ತಾಯಿತ್ತು. ಆ ಇದು ಆ ಟೈಮಲ್ಲಿ ಬಾಟ್ಲ್ ಇರಿಗೇಷನ್ ಮಾಡಿ ನಾನು ಇದನ್ನು ಉಳಿಸ್ಕೊಂಡೆ. ಇದರಲ್ಲಿ ವಿಶೇಷವಾಗಿ ನಾನು ಒಂದು ಇನ್ನೂರೈವತ್ತು ಹೆಬ್ಬೆವನ್ನು ನಾನು ಇಲ್ಲಿ ಹಾಕಿದ್ದೀನಿ. ಅದ್ರ ಜೊತೆಗೆ ಐನೂರೈವತ್ತು ಶ್ರೀಗಂಧ ಇದೆ, ಮುನ್ನೂರೈವತ್ತು ರಕ್ತಚಂದನ ಇದೆ, ಸುಮಾರೊಂದು ನೂರು ಮಹಾಗನಿ ಗಿಡಗಳಿದೆ, ಅದ್ರ ಜೊತೆಗೆ ನೂರ ಹತ್ತು ಸಪೋಟ ಇದೆ. ವಿಶೇಷವಾದ ದೇಶಿ ವಿದೇಶಿ ಹಣ್ಣುಗಳು ಇಲ್ಲಿ ಕಿತ್ಲೆ, ಮೋಸಂಬಿ, ಪನ್ನೇರ್ಲೆ ಈ ಥರದ ಅನೇಕ ಗಿಡಗಳನ್ನು, ಗೋಡಂಬಿ, ದ್ರಾಕ್ಷಿ ಎಲ್ಲ ಥರದ ಗಿಡಗಳನ್ನು ನಾನು ಇಲ್ಲಿ ಹಾಕಿದ್ದೀನಿ. ಇದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ಬನ್ನಿ ನೋಡಿ. ಫಸ್ಟು ನಾನು ಎರಡು ಸಾವಿರದ ಹದಿನೈದರಲ್ಲಿ ಹೆಬ್ಬೇವು ಹಾಕಿದೆ. ಹೆಬ್ಬೇವು ಹಾಕಿ ಹನ್ನೆರಡು ಬೈ ಹನ್ನೆರಡಕ್ಕೆ ನಾನು ಹೆಬ್ಬೇವು ಕೊಟ್ಟಿದ್ದೀನಿ ಇಲ್ಲಿ ಪೂರ್ತಿ. ಅದಾದ ನಂತರ ನಾನು ನೆಕ್ಸ್ಟ್ ಏನು ಮಾಡಿದೆ, ರಕ್ತಚಂದನ ಗಿಡಗಳು ಹಾಕಿದೆ. ನೀವು ಇಲ್ಲಿ ನೋಡಿರ್ಬೋದು, ಟೂ ತೌಸಂಡ್ ಏಯ್ಟೀನಲ್ಲಿ ರಕ್ತಚಂದನ ಗಿಡಗಳು ಹಾಕಿದ್ದೀನಿ. ಎರಡು ಹೆಬ್ಬೆ ಮಧ್ಯ ಈ ಪೂರ್ವ ಪಶ್ಚಿಮ ಆ ಕಡೆ ಒಂದು ಈ ಕಡೆ ಒಂದು ರಕ್ತಚಂದನ ಹಾಕಿದ್ದೀನಿ. ಅದಾದಮೇಲೆ ನಾನು ಗಂಧ ಹಾಕಿದ್ದೀನಿ. ಬರೀ ಹನ್ನೆರಡು ಬೈ ಹನ್ನೆರಡು ಅಡಿ ಜಾಗದಲ್ಲಿ ನನಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಗಂಧ ಕವರ್ ಆಗುತ್ತೆ. ನನಗೆ ಆರು ಗಂಧ ಕವರ್ ಆಗುತ್ತೆ, ಎರಡು ರಕ್ತಚಂದನ ಕವರ್ ಆಗುತ್ತೆ, ಎರಡು ನಾಲ್ಕು ಹೆಬ್ಬೆ ಕವರ್ ಆಗುತ್ತೆ. ಪ್ರತಿ ಹನ್ನೆರಡು ಅಡಿ ಇಂಟರ್ವೆಲ್ಸಲ್ಲಿ ಒಂದು ಸಪೋಟ ಗಿಡ, ಸಪೋ ಅಂದರೆ ಒಂದು ಫ್ರೂಟ್ ಗಿಡ ಬಂದಿದೆ. ಇದು ರಕ್ತಚಂದನ, ಇದು ಗಂಧ, ಇದು ಹೆಬ್ಬೇವು, ಮತ್ತೆ ಇಲ್ಲಿ ಗಂಧ ಬಂತು, ಮತ್ತೆ ಇಲ್ಲಿ ಸಪೋಟ ಅಥವಾ ಯಾವ್ದಾದ್ರು ಒಂದು ಹಣ್ಣಿನ ಗಿಡ. ಟೋಟಲಿ ಈ ಥರ ನಾನು ಒಂದು ಇದನ್ನು ಅರೇಂಜ್ ಮಾಡಿದ್ದೀನಿ. ಎಲ್ಲದಕ್ಕೂ ಒಂದು ಹೆಬ್ಬೇವು ಏನಾಗುತ್ತೆ, ಆರು ತಿಂಗಳು ನಮ್ಗೆ ಎಲೆ ಉದುರು ಬಿಡುತ್ತೆ. ಸೊ ಅವಕ್ಕೆ ಅವಾಗ ಬಾಕಿ ಗಿಡಗಳಿಗೆ ಫೋಟೋಸಿಂಥಸಿಸ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಿಸಿಲು ಬೀಳ್ತಾ ಇದೆ. ಕಾಡಲ್ಲಿ ಯಾರು ಯಾವುದು ಡೈಮೆನ್ಷನ್ ಕೊಟ್ಟಿರಲ್ಲ, ಆದರೆ ನಾನು ಇಲ್ಲೊಂದು ಡೈಮೆನ್ಷನ್ ಕೊಟ್ಟಿದ್ದೀನಿ. ಕಾಡಲ್ಲಿ ನೀವು ನೋಡಿರ್ಬೋದು, ಎಲ್ಲ ಮರನೂ ದಪ್ಪಕ್ಕೆ ಸ್ಟ್ರೈಟ್ಗೆ ಎಲ್ಲದೂ ಚೆನ್ನಾಗೇ ಬೆಳೆದಿರುತ್ತೆ. ಇಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಎಲ್ಲ ಗಿಡನೂ ಉತ್ಕೃಷ್ಟವಾಗಿ ಚೆನ್ನಾಗೇ ಬೆಳೀತಾ ಇದೆ. ಟೂ ತೌಸಂಡ್ ಟೆನ್ನಲ್ಲಿ ತುಂಬ ಮಳೆ ಕಮ್ಮಿ ಆಯಿತು. ಹೆಂಗೆ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ಅಡಕೆ ಗಿಡ ಒಂದು ತಿಂಗಳು ನೀರು ಬಿಡಲಿಲ್ಲ ಅಂತಂದರೆ ಅಡಿಕೆ ಗಿಡ ಒಣಗೆ ಹೋಗ್ಬಿಡುತ್ತೆ, ಅಥವಾ ಒಂದೂವರೆ ತಿಂಗ್ಳಿಗೆ ಮ್ಯಾಕ್ಸಿಮಮ್ ಹೆಂಗೆ ಮೇಂಟೈನ್ ಮಾಡಿದ್ರು. ನನಗೆ ಅವಾಗ ತುಂಬ ಹೆದರಿಕೆ ಆಯಿತು, ಏನು ನಮ್ಮ ಭವಿಷ್ಯ ಇಲ್ಲ, ನೆಗೆಟಿವ್ ಆಗ್ಬಿಡ್ತೀವಿ ಅಂತ ನಂಗೆ ತುಂಬ ಭಯ ಕಾಡ್ತು. ಅವಾಗ ನಾನು ಯೋಚನೆ ಮಾಡಿದೆ, ಕಾಡು ಯಾಕೆ ಬೆಳೆಸಬಾರ್ದು? ಕಾಡು ನನ್ನ ಒಂದು ಕಾನ್ಸೆಪ್ಟ್ ಏನಂತಂದರೆ, ಮರ ಆಧಾರಿತ ಕೃಷಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೈತಂಗೆ ಸೋಲಿರಲ್ಲ. ಮರಕ್ಕೇನು ಅಂತಂದರೆ ಒಂದು ಬೇಸಿಗೆ ತಟಾಯಿಸಿದ್ರೆ ಸಾಕು, ಸ್ವಲ್ಪ ಮಿನಿಮಮ್ ಅತ್ಯಂತ ಕಡಿಮೆ ನೀರಿನಲ್ಲಿ ನಾವು ಇದನ್ನು ಬೆಳಿಬೋದು ಅಂತೇಳಿ ನಾನೊಂದು ಯೋಚನೆ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋದೆ ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ. ಅಲ್ಲೊಬ್ಬರು ಯಜಮಾನರು ಬಂದಿದ್ದರು. ಅವರು ನಾನು ಕೇಳಿದೆ, ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು, ಅವ್ರ ಮಗಳು ಹುಟ್ಟಿದಾಗ ಅರುವತ್ತು ಗಿಡ ಹೆಬ್ಬೆ ಗಿಡ ತೊಗೊಂಡೋಗಿ ಹಾಕಿದ್ರಂತೆ. ಮಗಳು ಮದುವೆಗೆ ಬಂದಾಗ ಆರು ಲಕ್ಷ ರೂಪಾಯಿಗೆ ಕಟ್ ಮಾಡಿ ಮಾರಿ ಅದನ್ನು ಮಗಳು ಮದುವೆ ಮಾಡಿದೆ. ಮಗಳಿಗೆ ಮಗಳು ಹುಟ್ಟಿಯಾಳೆ, ಮೊಮ್ಮಗಳು ಹುಟ್ಟಿಯಾಳೆ, ಒಂದು ಇನ್ನೂರೈವತ್ತು ಗಿಡ ತಗೊಂಡೋಗ್ತೀನಿ ಅಂತ ಬಂದಿದ್ರು ಯಜಮಾನರು. ಅದು ನನಗೆ ಫುಲ್ ಇನ್ಸ್ಪೈರ್ ಆಗ್ಬಿಡ್ತು. ಅವತ್ತೇ ನಾನೊಂದು ನಿರ್ಧಾರ ಮಾಡಿದೆ, ನಾನು ಒಂದು ಪುಟ್ಟ ಕಾಡು ಕಟ್ಟಬೇಕು ಅಂತ ಒಂದು ಕನಸು ಕಂಡೆ. ಕನಸಿನ ಕಾನನ ಅಂತ ಈ ಜಾಗಕ್ಕೆ ನಾನು ಹೆಸರಿಟ್ಟೆ. ಇಲ್ಲಿ ನಾನು ಅವತ್ತೇ ಬಂದು ಒಂದು ಇನ್ನೂರೈವತ್ತು ಹೆಬ್ಬೆವನ್ನ ನಾನು ತೊಗೊಂಬಂದು ಹಾಕಿದೆ. ನೀವು ಕೇಳಿರ್ಬೋದು, ಹೆಬ್ಬೆ ಅಂದರೆ ಮಿಲಿಯಾ ದುಬಿಯಾ ಅಂತ ಇದ್ರ ಬಟಾನಿಕಲ್ ನೇಮು. ಇದು ನೀವು ಹತ್ತು ವರ್ಷದಿಂದ ಒಳಗಡೆ ಕಟ್ ಮಾಡಿದ್ರೆ ಐಸ್ ಕ್ರೀಮ್ ಸ್ಟಿಕ್ಸು ಬೆಂಕಿ ಬುರ್ಸ್ಗೆ ಹೋಗುತ್ತೆ. ಹತ್ತು ವರ್ಷದಿಂದ ಹದಿನೈದು ವರ್ಷ ಒಳಗಡೆ ಕಟ್ ಮಾಡಿದ್ರೆ ಪ್ಲೇವುಡ್ ಶೀಟ್ಗೆ ಹೋಗುತ್ತೆ. ಹದಿನೈದು ವರ್ಷದ ಆಮೇಲೆ ಕಟ್ ಮಾಡಿದ್ರೆ ನಿಮಗೆ ಒಳ್ಳೆ timber value five hundred to six hundred rupees timber value ಸಹಿತ ಇದಕ್ಕಿದೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ಇನ್ನೂರೈವತ್ತು ಹೆಬ್ಬೆ ಮಾಡಿದೆ. ನನಗೇನಾಯಿತು, ಫಸ್ಟು ನಾನು ಹಾಕಿದಾಗ ಇದರಲ್ಲಿ ನಂಗೆ ನೀರಿರಲಿಲ್ಲ. ನಾನೇನು ಮಾಡಿದೆ, ನಮ್ಗೆ ಅತ್ಯಂತ ಕಡಿಮೆ ನೀರಿದೆ, ಈ ಗಿಡಗಳಿಗೆ ಹೆಂಗೆ ಕೊಡಬೇಕು ನೀರು? ನಾವು ಎರಡು ಥರ ಕೊಡ್ಬೋದು. ಒಂದು ಟಾಪ್ ಆಫ್ the ಸಾಯಿಲಲ್ಲಿ ಕೊಡಬೇಕು. ಟಾಪ್ ಆಫ್ the ಸಾಯಿಲಲ್ಲಿ ಕೊಟ್ಟಾಗ ಏನಾಗುತ್ತೆ, ನೀರು ಪೋಲಾಗುತ್ತೆ. ನಾವು ಹತ್ತು ಲೀಟ್ರ್ ಬುಡಕ್ಕೆ ಕೊಟ್ಟರೆ ಗಿಡಕ್ಕೆ ಸಿಗೋದು ಎರಡು ಲೀಟ್ರ್ ಮಾತ್ರ. ಇದನ್ನೆಲ್ಲ ನಾನು ಅದನ್ನು ಅವಾಯ್ಡ್ ಮಾಡಬೇಕು, ನಂತರ ನೀರು ಎಷ್ಟಿದೆ ಅಂತ ಯೋಚನೆ ಮಾಡಿ ಬಾಟ್ಲ್ ಇರಿಗೇಷನ್ಗೆ ಹೋದೆ ನಾನು. ಒಂದು ಬಾಟ್ಲು ತೆಕ್ಕೊಂಡು ಅದನ್ನು ಮೇಲ್ಗಡೆಗೆ ನಾನು ಫುಲ್ ಕ್ಯಾಪ್ ತೆಗೆದು ಬೇರೆ ಬೇರೆ ವಿಧಾನಗಳನ್ನ ನಾನು ಆಮೇಲೆ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಾಟ್ಲ್ ಇರಿಗೇಷನ್ ಮೂಲಕ ಮೈಕ್ರೋ ಟ್ಯೂಬಲ್ಲಿ ಬರೀ ನೂರು ಬಿನ್ಗೆ ನೀರಿನಲ್ಲಿ ಇಷ್ಟು ಗಿಡಗಳಿಗೆ ಬೇರಿನ ಆಳಕ್ಕೆ ನೀರು ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿ, ಅದ್ರ ಸುತ್ತ ಕಾಯರ್ ಪಿತ್ ಹಾಕಿ, ಕ್ಯೂಮಿಜಲ್ ಅಂತ ಒಂದು ಬರುತ್ತೆ, ನಿಧಾನಕ್ಕೆ ನೀರನ್ನ ಇಟ್ಕೊಂಡು ಗಿಡಗಳಿಗೆ ಕೊಡ್ತಕ್ಕಂಥದ್ದು. ಮತ್ತು ಅದ್ರ ಸುತ್ತ ಬಯೋಚೂರ್ ಮಾಡಿ, ಅಡಕೆ ಸಿಟ್ಟನ್ನು ಅಡಕೆ ಸಿಪ್ಪೆನ ಟಾರ್ ಕಂಟೈನರಲ್ಲಿ ಹಾಕಿ ಸುಟ್ಟಿ ಅದ್ರ ಸುತ್ತ ಹಾಕಿ ನಾನು ಗಿಡಗಳನ್ನ ಬದುಕಿಸ್ಕೊಂಡೆ. ಕಾಯರ್ ಪಿತ್ ಹಾಕ್ತೆ, ಮರಳು ಹಾಕ್ತೆ, ಇದನ್ನೆಲ್ಲ ಹಾಕಿ ಗಿಡದ ಬುಡಕ್ಕೆ ಇದನ್ನು ಕೊಟ್ಟು ನಾನು ಬದುಕಿಸ್ಕೊಂತ ಹೋದೆ. ನೆಕ್ಸ್ಟ್ ಇಯರ್ ಸ್ವಲ್ಪ ಮಳೆ ಆಯಿತು. ನಾವಾಗ ಏನು ಮಾಡಿದೆ, ನಾನು ನೆಕ್ಸ್ಟ್ ಇಯರ್ ಏನು ಮಾಡಿದೆ, ಒಂದು ಐನು ಮುನ್ನೂರೈವತ್ತು ರಕ್ತಚಂದನ ಗಿಡಗಳನ್ನ ನಾನು ಇಲ್ಲಿ ತಂದು ಹಾಕಿದೆ. ಅದು ಚೆನ್ನಾಗಿ ಬರೋಕ್ಕೆ ಶುರುವಾಯಿತು. ಈ ಜಾಗದಲ್ಲಿ ತುಂಬ ಆಶ್ಚರ್ಯ ಪಡ್ತಾರೆ ಎಲ್ಲರೂ ಬಂದವರು, ರಕ್ತಚಂದನ ತುಂಬ ಉತ್ಕೃಷ್ಟವಾಗಿ ಬರ್ತಾ ಇದೆ. ನನಗೆ ಅದು ನೆಕ್ಸ್ಟ್ ಇಯರ್ ಏನು ಮಾಡಿದೆ, ಬರೀ ನನಗೆ ಇದೇ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇದ್ರ ಬಳ್ಳಿ ತರಕಾರಿ ಮಾಡಿದೆ ನಾನು. ಅದ್ರ ಪ್ರತಿಯೊಂದು ಬುಡದಲ್ಲೂ ಏನಾಗುತ್ತೆ, ಮರ ಆಧಾರಿತ ಕೃಷಿನಲ್ಲಿ ಏನಾಗುತ್ತೆ, ನಮ್ಗೆ ಏನಿದ್ರು ರಿಟರ್ನ್ಸ್ ಬರೋದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ. ರೈತ ಹೆಂಗೆ ಪ್ಲಾನ್ ಮಾಡಬೇಕು ಅಂತಂದರೆ, ಇರ್ತಕ್ಕಂಥ ಜಾಗನ ಇಂಚಿಂಚನ್ನು ಬಳಸ್ಕೋಬೇಕು, ಬಿದ್ದಂಥ ಬಿಸಿಲನ್ನ ಪ್ರತಿಯೊಂದನ್ನು ಬಳಸ್ಕೋಬೇಕು. ಆ ಥರ ಕೃಷಿ ಮಾಡಿದ್ರೆ ಏನಾದ್ರು ಒಂದು ಮಾಡಿಸ್ಲಿಕ್ಕೆ ಸಾಧ್ಯ. ನಾನೇನು ಮಾಡಿದೆ, ನೆಕ್ಸ್ಟ್ ಪ್ಲಾನ್ ಮಾಡಿ ಪ್ರತಿಯೊಂದು ಬುಡಕ್ಕೂ ನಾನು ತರಕಾರಿಗಳನ್ನ ಹಾಕಿದೆ. ಬಳ್ಳಿ ತರಕಾರಿಗಳು, ಕೆಕ್ಕರಿಕಾಯಿ ಹಾಕಿದೆ, ಕಲ್ಲಂಗಡಿ ಹಾಕಿದೆ, ಕರ್ಬೂಜ ಹಾಕಿದೆ, ಬೂದುಮುಳ್ಕಾಯಿ ಹಾಕಿದೆ, ಕುಂಬಳ ಹಾಕಿದೆ. ಈ ಥರ ಪ್ಲಾನ್ ಮಾಡ್ಕೊಂಡು ಮಾಡಿದೆ. ಮತ್ತು ಕೆಲವು ಬೆಂಡೆಕಾಯಿ ಹಾಕಿದೆ, ಬದನೆಕಾಯಿ ಹಾಕಿದೆ. ಒಂದು ಒಂದಿದ್ದಕ್ಕೆ ಇನ್ನೊಂದಿರಲಿಲ್ಲ. ಬುಡದಲ್ಲಿ ನೀರು ಬಿಟ್ಟ ತಕ್ಷಣ ಅದು ಚೆನ್ನಾಗಿ ಪೈರಾಗಕ್ಕೆ ಶುರುವಾಯಿತು. ನೆಕ್ಸ್ಟ್ ಈ ಥರ ಎಲ್ಲ ಮಾಡಿದೆ. ನೆಕ್ಸ್ಟ್ ಇಯರ್ ಏನು ಮಾಡಿದೆ ನಾನು, ರಕ್ಷಣ ಆದಮೇಲೆ ನನಗೇನು ಕಾನ್ಸೆಪ್ಟ್ ಇತ್ತು, ಇದ್ರ ಇಷ್ಟೇ ಸಾಲದು, ಇಲ್ಲೊಂದು ಒಂದು ಒಳ್ಳೆ ಹಣ್ಣುಗಳು ಬೆಳಿಬೇಕು, ಹಣ್ಣು ಬೆಳೆದು ತಿನ್ನಬೇಕು. ನಾವು ಬೆಳೆದಾಗ ಹಣ್ಣು ತಿಂದಾಗ ಆಗ್ತಕ್ಕಂಥ ಸಿಗ್ತಕ್ಕಂಥ ರುಚಿನೇ ಬೇರೆ. ಆ ನಿಟ್ಟಿನಲ್ಲಿ ಹಣ್ಣನ್ನು ಬೆಳಿಬೇಕು ಅಂತ ಒಂದು ಕನಸ್ಕೊಂಡು ಒಂದು ಐವತ್ತಾರು ದೇಶಿ ವಿದೇಶಿ ಹಣ್ಣುಗಳನ್ನ ನಾನು ಇಲ್ಲಿ ತಂದು ಹಾಕಿದ್ದೀನಿ. ಕಿತ್ಲೆ ಇದೆ, ಮೋಸಂಬಿ ಇದೆ, ಪನ್ನೇರ್ಲೆ ಇದೆ, ಖರ್ಜೂರ ಇದೆ, ಅಂಜೂರ ಇದೆ, ಸೀತಾಫಲ, ರಾಮಫಲ, ಹನುಮನ್ ಫಲ, ಲಕ್ಷ್ಮಣ್ ಫಲ, ಅನೇಕ ದೇಶಿ ವಿದೇಶಿ ಜಮ್ನೇರ್ಲೆ ನೀವು ನೋಡ್ಬೋದು, ಥರ ಥರ ಕಿತ್ಲೆ, ಮೋಸಂಬಿ, ಎಲ್ಲ ಥರದ್ದು ದೇಶಿ ವಿದೇಶಿ ಹಣ್ಣುಗಳು, ಉತ್ಕೃಷ್ಟವಾದ ಹೈಬ್ರಿಡ್ ಜಾತಿಗಳು, ಲೋಕಲ್ ವೆರೈಟಿ ಎಲ್ಲ ಥರದ್ದು ಮಿಕ್ಸಪ್ ಮಾಡಾಕಿದ್ದೀನಿ. ಯಾರೇ ನನಗೊಂದು ಕನಸು ಏನಂತಂದರೆ, ಯಾರೇ ಈ ಕಾಡೊಳಗಡೆ ಕಾಲಿಟ್ಟರು ಒಂದು ಹಣ್ಣು ತಿನ್ನಬೇಕು, ಒಂದು ಹಕ್ಕಿ ಬಂದರೂ ಇಲ್ಲ ಒಂದು ಹಣ್ಣು ತಿಂದೋಗ್ಬೇಕು ಅನ್ನೋ ಒಂದು ಕನಸು ಅದು ಇವತ್ತು ಸಾಕಾರಗೊಂಡಿದೆ. ಇವತ್ತೆಲ್ಲ ನಂಗೆ ಡ್ರ್ಯಾಗನ್ ಫ್ರೂಟ್ ಬಂದಿದೆ, ಜಮ್ನೇರ್ಲೆ ಬಂದಿದೆ, ಪನ್ನೇರ್ಲೆ ಬಂದಿದೆ, ಸಾಕಷ್ಟು ನಾನು ಲೋಕಲಲ್ಲೇ ಮಾರ್ಕೆಟ್ ಮಾಡ್ತಾ ಇದ್ದೀನಿ. ಸೀತಾಫಲ ಬಂದಿದೆ, ಸುಮಾರಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಫ್ರೂಟ್ಸ್ ನನಗೆ ಅಲ್ಲೇ ಸಿಗ್ತಾ ಇದೆ. ನಾನು ನಾನು ತಿಂತೀನಿ, ನಮ್ಮ ಇಲ್ಲಿ ಬಂದಂಥ ನನ್ನ ಸ್ನೇಹಿತರ ಜೊತೆ ಹಂಚ್ಕೊಳ್ತೀನಿ. ಮಾರ್ಕೆಟ್ ಸಹಿತ ಲೋಕಲಲ್ಲಿ ನನಗೆ ಆದಂಥ ಒಂದು ಸಲ ನಮ್ಮ ಹಣ್ಣು ತಿಂದವರು ಮನೆಗೆ ಬಂದು ತೊಗೊಂಡೋಗ್ತಾರೆ ಇಲ್ಲಿ, ಅಷ್ಟು ಡಿಮ್ಯಾಂಡ್ ಇದೆ ನಾನು ಬೆಳೆದಂಥ ಹಣ್ಣುಗಳಿಗೆ. ಆ ಥರ ಪ್ಲ್ಯಾನ್ ಮಾಡಿ ಮಾಡಬೇಕು. ನಾನು ಇನ್ನೊಂದೇನು ಮಾಡಿದೆ, ಮತ್ತೆ ಯೋಚನೆ ಮಾಡಿ ನಾನೇನು ಮಾಡಿದೆ, ಪ್ರತಿಯೊಂದು ಬುಡದಲ್ಲೂ ಅರಿಶಿನ ಬೆಳೆದೆ ನಾನು. ಎಲ್ಲ ಏನು ಹೆಬ್ಬೆ ಗಿಡ ಬುಡ ಇದೆ, ಸ್ವಲ್ಪ ನೆಕ್ಸ್ಟ್ ಇಯರ್ ಮಳೆ ಜಾಸ್ತಿ ಆಯಿತು. ಅವಾಗ ಏನು ಮಾಡಿದೆ, ಪ್ರತಿಯೊಂದು ಬುಡಕ್ಕೂ ಅರಿಶಿನ ಹಾಕಿದೆ. ಅರಿಶಿನ ಹಾಕಿದಾಗ ಏನಾಯಿತು, ನನಗೆ ಅದನ್ನ ಮಾರಕ್ಕೆ ಹೋದಾಗ ಎಲ್ಲೋ ಒಂದು ಕಡೆ ಏನಾಗುತ್ತೆ, ರೈತ ಹೆಂಗಿರಬೇಕು ಅಂತಂದರೆ, ರೈತ ಫಸ್ಟು ರೈತನಾಗಬೇಕು, ಆಳಾಗಬೇಕು, ಅರಸ ಆಗಬೇಕು, ವ್ಯಾಪಾರಿ ಆಗಬೇಕು, ವಿಜ್ಞಾನಿ ಆಗಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಮಾತ್ರ ರೈತ ಏನಾರು ಒಂದು ಸಾಧಿಸ್ಲಿಕ್ಕೆ ಸಾಧ್ಯ. ನನಗೇನಾಯಿತು, ನಾನು ಅರಿಶಿನ ಬೆಳೆದಾಗ ಏನಾಯಿತು, ಜಸ್ಟ್ ಅವರು ಒಂದು ಆರು ಸಾವಿರ ರೂಪಾಯಿ ಕೇಳಿದ್ರು. ನಾನೇನು ಮಾಡಿದೆ, ಅದನ್ನು ಕ್ರಷ್ ಮಾಡಿ ಪೌಡ್ರ್ ಮಾಡಿದೆ. ಅದು ವಿಶೇಷತೆಗಳನ್ನ ಒಂದು ಸಣ್ಣ ಲೇಬಲಿಂಗ್ ಮಾಡಿದೆ. ಏನಕ್ಕೆ ಬಳಸ್ತಾರೆ, ಕ್ಯಾನ್ಸರ್ ನಿವಾರಕ, ಇದರಲ್ಲಿ ಕ್ಯಾನ್ಸರ್ ನಿವಾರಣೆ ಮಾಡ್ತಕ್ಕಂಥ ಅಂಶ ಇದೆ, ಮತ್ತು ಬೇಡದ ಕೂದಲು ನಿವಾರಣೆ ಮಾಡುತ್ತೆ, ಒಳ್ಳೆ ತ್ವಚೆ ಬರುತ್ತೆ ಅಂತೇಳಿ ಒಂದು ಲೇಬಲಿಂಗ್ ಮಾಡಿ ನಮ್ಮೂರು ಜಾತ್ರೆಯಲ್ಲಿ ಇಟ್ಟು ಬರೀ ಆರು ಸಾವಿರ ಕೇಳಿದ್ರು ಅವರು, ಜಾತ್ರೆಯಲ್ಲಿ ಇಟ್ಟು three hundred rupees per K G ಹಂಗೆ ಸೇಲ್ ಮಾಡಿದೆ. ಅರವತ್ತೈದು ಸಾವಿರ ರೂಪಾಯಿ ನಂಗೆ ದುಡ್ಡಾಯಿತು. ಈ ರೀತಿಯಲ್ಲಿ ಬೆಳೆಯೋದೊಂದೇ ಅಲ್ಲ, ಮಾರ್ಕೆಟ್ ದಿಕ್ಕಲ್ಲೂ ನಾನು ಯೋಚನೆ ಮಾಡಿ ಈ ರೀತಿಯಲ್ಲಿ ರೈತ ಯೋಚನೆ ಮಾಡಿದ್ರೆ ಏನಾದ್ರು ಒಂದು ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ. ಇಷ್ಟೆಲ್ಲ ಮಾಡಿ ನಾನು ಬೇರೆ ಬೇರೆ ಇದು ಏನಾಗಿದೆ, ಸ್ವಲ್ಪ ಈಗ ಶೇಡ್ ಆಗ್ತಾ ಇದೆ. ನಾನು ಮೈನ್ ನನಗೇನಾಗ್ತಿತ್ತು, ಇಲ್ಲಿ ಗಂಧ ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ನನಗೆ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ, ಗಂಧ ಪ್ಯಾರಾಸೈಟು. ಈ ಹೆಬ್ಬೇವು ಮತ್ತು ರಕ್ತಚಂದನ ಆಲ್ರೆಡಿ ಬೇರೆ ಬಿಟ್ಕೊಂಡಿತ್ತು. ಸೊ ನಾನು ನೆಕ್ಸ್ಟ್ ಏನು ಮಾಡಿದೆ, ಟೂ ತೌಸಂಡ್ ಟ್ವೆಂಟಿನಲ್ಲಿ ನಾನು ಐನೂರೈವತ್ತು ಶ್ರೀಗಂಧ ಗಿಡಗಳನ್ನ ನಾನು ಈ ಪ್ಲಾಟಲ್ಲಿ ಹಾಕಿದ್ದೀನಿ. ಈಗ ಶ್ರೀಗಂಧ ಬೇರೆ ಬಿಟ್ಕೊಳ್ಳೋಕ್ಕೆ ಪ್ಯಾರಾಸೈಟ್ ಬೇರೆ ಬೇರೆಯಿಂದ ತೊಗೊಂಡು ಆರಾಮಾಗಿ ಬೆಳೀತಾ ಇದೆ. ಶ್ರೀಗಂಧನೂ ಅಷ್ಟೇ ಉತ್ಕೃಷ್ಟವಾಗಿ ಬೆಳೀತಾ ಇದೆ. ನಾನೇನು ಮಾಡಿದೆ, ಈಗ ಈ ಥರ ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಶೇಡ್ ಶೇಡ್ ಆದಂಗೆ ಇದ್ರೊಳಗಡೆ ವೆನಿಲಾ, ಕಾಫಿ ಮತ್ತು ಏಲಕ್ಕಿ ಮಧ್ಯ ಮಧ್ಯ ಜಾಗಗಳಲ್ಲಿ ಈ ನೆರಳನ್ನು ಗಿಡಗಳನ್ನ ಕೂರಿಸ್ಬೇಕು ಅಂತ ನನ್ನ ಪ್ಲ್ಯಾನ್ ಇದೆ. ಈಗ ಹಂತ ಹಂತವಾಗಿ ನಾನು ಬೆಳೆ ಬೆಳೀತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು, ಹೆಬ್ಬೇವು ನಿಮಗೆ ಖಂಡಿತ ಲಾಸ್ ಮಾಡಲ್ಲ. ಮಿನಿಮಮ್ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಅಂತೂ ನಿಮಗೆ ರಿಟರ್ನ್ಸ್ ಕೊಡುತ್ತೆ. ಸೊ ಇದೊಂದು ಇನ್ಶೂರೆನ್ಸ್ ಥರ ನನಗೆ ವರ್ಕ್ ಮಾಡುತ್ತೆ. ನಾ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಇಯರ್ ಇದಕ್ಕೆ ನಾವೇನಾಗ್ತಾ ಇದೆ, ಇದು ಭೂಮಿಗೆ ಮೇಲ್ಮುಖವಾಗಿ ಗಿಡಗಳು ಬೆಳೆಯುತ್ತೆ. ಇದ್ರ ಬುಡಕ್ಕೆ ನಾವು ಮೆಣಸು ಗಿಡ, ಕಾಳು ಮೆಣಸು ಗಿಡನ ನೆಕ್ಸ್ಟ್ ಇಯರ್ ನಾನು ಹಾಕ್ತಾ ಇದ್ದೀನಿ. ಮೂರು ವರ್ಷಕ್ಕೆ ನಮ್ಗೆ ರಿಟರ್ನ್ಸ್ ಬರುತ್ತೆ ಕಾಳು ಮೆಣಸು ಗಿಡಲ್ಲಿ. ಸೊ ಅಡಿಷನಲ್ ನಮ್ಗೆ ಇನ್ಕಮ್ ಆಯಿತು. ಎಲ್ಲ ಬುಡಕ್ಕೂ ನಾನು ಕಾಳು ಮೆಣಸು ಹಾಕ್ತು ಅಂದರೆ ಅಡಿಷನಲ್ ಇನ್ಕಮ್. ಈ ಥರ ಪ್ಲ್ಯಾನ್ ಮಾಡಿ ಒಂದು ಕಾಡು ಕೃಷಿ ಕಟ್ಟಬೇಕು. ನನಗೆ ಒಂದು ಹೇಳಬೇಕು ಅಂತಂದರೆ, ಕಾಡು ಹೆಬ್ಬೆವಲ್ಲಿ ಮಿನಿಮಮ್ ನಿಮಗೆ ಒಂದು ಹದಿನೈದು ಸಾವಿರ ರೂಪಾಯಿ ಸಿಕ್ತು ಅಂತಂದ್ರೂ ಇನ್ನೂರೈವತ್ತು ಹೆಬ್ಬೆವಿದೆ, ಎಷ್ಟು ಸಿಗುತ್ತೆ ಅಂತ ನೀವು ಪ್ಲಾ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಮಧ್ಯ ಮಧ್ಯೆ ನಮಗೆ ರೈತ ಯಾವ ಥರ ಪ್ಲ್ಯಾನ್ ಪ್ಲ್ಯಾನ್ ಮಾಡಬೇಕು ಅಂದರೆ, ರೈತಂಗೆ ವಾರ ವಾರ ದುಡ್ಡು ಬರಬೇಕು, ದಿನ ದುಡ್ಡು ಬರಬೇಕು, ವಾರ ವಾರ ಬರಬೇಕು, ತಿಂಗಳ ಬರಬೇಕು, ಆರು ತಿಂಗಳಿಗೆ ಒಂದ್ಸಲ ಬರಬೇಕು, ವರ್ಷಕ್ಕೊಂದ್ಸಲ ಬರಬೇಕು, ಇನ್ಶೂರೆನ್ಸ್ ಥರ ಲಾಂಗ್ ಡ್ಯೂರೇಷನಲ್ಲಿ ಬರಬೇಕು. ಈ ಥರ ಪ್ಲ್ಯಾನ್ ಮಾಡಿ ರೈತ ಕೃಷಿ ಮಾಡಿದ್ರೆ ಏನಾದ್ರು ಒಂದು ಸಾಧಿಸ್ಲಿಕ್ಕೆ ಸಾಧ್ಯ. ಇದು ಇನ್ನೊಂದು ಈ ಕಾಡಿನ ಬಗ್ಗೆ ಹೇಳಬೇಕು ಅಂತಂದರೆ, ಇದರಲ್ಲಿ ಅನೇಕ ಜನ ಇಲ್ಲಿಗೆ ಬರ್ತಾ ಇದ್ದಾರೆ, ಇದನ್ನು ನೋಡ್ತಾ ಇದ್ದಾರೆ. ಇದರ ಬೆಳವಣಿಗೆ ನನಗೂ ಆ್ಯಕ್ಚುಲಿ ಟೂ ತೌಸಂಡ್ ಅದನ್ನು ನೋಡೋಕ್ಕೆ ಒಂದು ಖುಷಿ. ಇದ್ರೊಳಗಡೆ ಬಂದರೆ ಆಗ್ತಕ್ಕಂಥ ಒಂದು ಆನಂದನೇ ಬೇರೆ ಥರ. ಮತ್ತು ಮಕ್ಕಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಪ್ರಕೃತಿ ಅಂತಂದ್ರೇನು, ಗಿಡ ಅಂತಂದ್ರೇನು, ಮರ ಹೆಂಗೆ ಬೆಳೆಯುತ್ತೆ, ಕಾಡಂದರೆ ಹೆಂಗಿರುತ್ತೆ, ಕಾಡಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಇಲ್ಲೊಂದಷ್ಟು ರೈಟಪ್ಸ್ ಬರ್ಸಿದ್ದೀನಿ.
ಅಂದರೆ ನೀರನ್ನ ಉಳಿಸ್ಬೇಕು, ಮರವಿದ್ದರೆ ಮಳೆ, ಮಳೆ ಇದ್ದರೆ ಕೃಷಿ. ಆಮೇಲೆ ಋತುಗಳ ಹೆಸರು ಬರ್ಸಿದ್ದೀನಿ, ಮಳೆಗಳ ಹೆಸರು ಬರ್ಸಿದ್ದೀನಿ. ಕಾಡಿದ್ರೆ ಮಳೆ ಬರುತ್ತೆ, ನೀರನ್ನ ಹೆಂಗೆ ಕೋ ಹಿಡಿದಿಟ್ಕೊಳ್ಳುತ್ತೆ ಕಾಡಲ್ಲಿ, ಈ ಕಾನ್ಸೆಪ್ಟ್ ಏನು, ಈ ಮಕ್ಕಳಿಗೆ ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಇಲ್ಲಿ ಒಂದು ಇಕೋ ವಾಕ್ ಅಂತ ನಾನು ಮಾಡಿಸ್ತಾ ಇದ್ದೀನಿ. ಮಕ್ಕಳು ಇಲ್ಲಿ ಬರ್ತಾರೆ, ಆರಾಮಾಗಿ ಇಲ್ಲಿ ಪಾತಲ್ಲಿ ಓಡಾಡ್ತಾರೆ, ಬೇರ್ ಫುಟ್ ವಾಕ್ ಅಂತ ಮಾಡಿಸ್ತೀನಿ. ಒಳಗಡೆ ಬಂದರೆ ಒಂದು ನಾನು ವೀಡ್ನ ನಾನು ಇಲ್ಲಿ ಹಾಕಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೂ ಹೂ ಥರ ಬಿಡುತ್ತೆ, ಅದು ಸ್ಮೂತ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಬೆಂಕಿ ಬೀಳಲ್ಲ. ಇದನ್ನು ಸಹಿತ ನಾನು ಮಾಡಿ ಒಂದು ವಾಕ್ ಮಾಡಿ ಮಕ್ಕಳಿಗೆ ಅವೇರ್ನೆಸ್ಸು, ಕಾಡು ಯಾಕೆ ಬೆಳಿಬೇಕು ಅಂತ ಅನ್ನೋದನ್ನ ಇಲ್ಲಿ ಸುಮಾರು ಅವರು ಅರ್ಥ ಮಾಡ್ಕೊಳ್ತಾ ಹೋಗ್ತಿದ್ದಾರೆ. ಈ ಪ್ರಯತ್ನಗಳು ಸಹಿತ ಆಗ್ತಾ ಇದೆ. ನನ್ನ ಒಂದು ಸಜೆಷನ್ ಮತ್ತು ಏನು ಒಂದು ರಿಕ್ವೆಸ್ಟ್ ಏನಂತಂದರೆ, ಯಾವುದೇ ರೈತ ಆಗಲಿ ತಮಗೆ ಹತ್ತು ಎಕರೆ ಇದ್ದರೆ ಒಂದು ಹತ್ತು ಗುಂಟೆನಲ್ಲಾದರೂ ಒಂದು ಪುಟ್ಟ ಕಾಡು ಮಾಡಬೇಕು. ಮತ್ತು ನಿಮಗೆ ಅಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ವಾ, ಬದುಗಳಲ್ಲಿ ನೀವು ಗಿಡಗಳನ್ನು ಬೆಳೀರಿ, ಖಂಡಿತ ನಿಮ್ಗೆ ಇನ್ಶೂರೆನ್ಸ್ ಥರ ರಿಟರ್ನ್ ಸಿಗುತ್ತೆ. ಈ ರೀತಿ ನಾನು ಈ ಕನಸಿನ ಕಾನನ್ನ ಕಟ್ಟಿದ್ದೀನಿ. ನನಗೆ ತುಂಬ ಖುಷಿ ಇದೆ. ಯಾರೇ ಬಂದರೂ ಇಲ್ಲಿ ಒಂದು ಹಣ್ಣು ತಿಂದು ಹೋಗ್ಬೇಕು, ಮತ್ತು ಏನಾದ್ರು ಒಂದು ಪ್ರಕೃತಿ ಒಂದು ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕನಸಿನ ಕಾನನನ್ನು ಕಟ್ಟಿದ್ದೀನಿ. ಆ್ಯಕ್ಚುಲಿ ಏನಂತ ಒಂದು ನನಗೆ ನನಗೆ ರೈತರಿಗೆ ಹೇಳಬೇಕು ಅಂದರೆ, ನಾ ಕಾಡೆಲ್ಲ ಕಡ್ದು ನಾಡು ಮಾಡಿದ್ದಾಯಿತು, ಈಗ ಕಾಡು ಕಟ್ಟುವ ಸಮಯ, ನಾವೆಲ್ಲ ಸೇರಿ ಕಾಡು ಕಟ್ಟೋಣ ಬಾ, ಕಾಡು ಕಟ್ಟುವ ಬಾ ಮನುಜ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಡು ಆಧಾರಿತ ಕೃಷಿನಲ್ಲಿ ಏನಾಗುತ್ತೆ, ನಮಗೆ ಸಡನ್ನಾಗಿ ಹದಿನೈದರಿಂದ ಇಪ್ಪತ್ತು ವರ್ಷದ ತನಕ ಕಾಡು ಆಧಾರಿತ ಕೃಷಿನಲ್ಲಿ ಆದಾಯ ಇರಲ್ಲ. ಅದನ್ನು ನಾವು ರೈತರು ಏನು ಮಾಡಬೇಕು ಅಂತಂದರೆ, ನಾನು ನಿಮಗೆ ಫಸ್ಟು ಸ್ಟಾರ್ಟಿಂಗ್ ನಾನು ತರಕಾರಿಗಳು ಹಾಕೋಬೋದು, ಬುಡದಲ್ಲಿ ತೊಗರಿ ಹಾಕೋಬೋದು, ತಿಂಗ್ಳುರುಳಿ ಹಾಕೋಬೋದು. ನಾನು ಫಸ್ಟ್ ಅದನ್ನೇ ಮಾಡಿದೆ. ತಿಂಗ್ಳುರುಳಿ ಹಾಕಿದಾಗ ನನಗೆ ಆದಾಯ ಬರೋಕ್ಕೆ ಶುರುವಾಯಿತು. ಬೆಂಡೆಕಾಯಿ ಹಾಕಿದೆ. ಆಮೇಲೆ ನಿಮ್ಗೆ ಹೇಳಿದೆ ಬಳ್ಳಿಗಳು, ತರಕಾರಿಗಳು. ಆ್ಯಕ್ಚುಲಿ ಗಂಧ ಮತ್ತು ರಕ್ತಚಂದನ ಹಾಕಿದಾಗ ಸೆಕ್ಯೂರಿಟಿ ಮತ್ತು ಕಳ್ಳರ ಕಾಟ ಜಾಸ್ತಿ ಇರುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೋಲಾರ್ ಫೆನ್ಸ್ ಮಾಡಿದ್ದೀನಿ ಒಂದು ರೌಂಡು. ಇದ್ರೊಳಗಡೆ ನೆಕ್ಸ್ಟ್ ಕಂಡೆನ್ಸರ್ ಸೋಲಾರ್ ಫೆನ್ಸ್ ಬರುತ್ತೆ, ಜೊತೆಗೆ ಸಿ ಸಿ ಟಿ ವಿ ಇದೆ. ಇದಾದ್ಮೇಲೂ ಯಾರು ಬರ್ತಾರೆ ಅಂತ ಯೋಚನೆ ಮಾಡಿ ಇದೊಂದು ಕನ್ಸ್ಟ್ರಕ್ಷನ್ಸ್ನ ನಾನು ಮಾಡಿದ್ದೀನಿ. ಗುಜ್ರಿನಲ್ಲಿ ಕಬ್ಬಣ ತಂದ್ಬಿಟ್ಟು ಒಂದು ಟೆನ್ ಫೀಟಷ್ಟು ನಾನು ಇದನ್ನು ಕಬ್ಬಣದ ರಾಡ್ಗಳನ್ನ ಅಲ್ಲಲ್ಲೇ ಸರಳ ಅರ್ಧ ಅರ್ಧ ಅಡಿಗೆ ಸರಳುಗಳನ್ನು ಹಾಕಿ, ಕಬ್ಬಣದ ರಾಡ್ಗಳನ್ನ ಹಾಕಿ, ಮೂರು ಲೇಯರ್ ಚಿಕನ್ ಮೆಶ್ನ ಹಾಕಿ ಅದರಲ್ಲಿ ಸಿಮೆಂಟ್ನ ನಾನು ಇದಕ್ಕೆ ನೋಡ್ದಿದ್ದೀನಿ. ಇದ್ರ ಜೊತೆಗೆ ನಾನೇನು ಮಾಡ್ತಾ ಇದ್ದೀನಿ, ನೆಕ್ಸ್ಟು ಹಾರ್ಡ್ ಹಾರ್ಡ್ ಇದೆ, ಇದನ್ನೇ ಕಟ್ ಮಾಡ್ಲಿಕ್ಕೆ ತುಂಬ ಅಸಾಧ್ಯ. ಇದ್ರ ಜೊತೆಗೆ ನಾನೇನು ಮಾಡ್ತಾ ಇದ್ದೀನಿ, ಪಕ್ಕದಲ್ಲಿ ಸೇಮ್ ಒಂದು ಕನ್ಸ್ಟ್ರಕ್ಷನ್ ಬರುತ್ತೆ, ಹತ್ತಡಿ ಕನ್ಸ್ಟ್ರಕ್ಷನ್ ಬರುತ್ತೆ, ಅದ್ರೊಳಗಡೆ ಜಲ್ಲಿನ ಸುರಿತೀನಿ. ನಾವೇ ಇದನ್ನು ಜಲ್ಲಿ ಸುರಿದಾಗ ಏನಾಗುತ್ತೆ, ನಮ್ಗೆ ತಳಗಡೆಯಿಂದ ಕಟ್ ಮಾಡೋಕೆ ಹೋದಾಗ ಮೇಲ್ಗಡೆಯಿಂದ ಜಲ್ಲಿ ಸುರಿತಾನೆ ಇರುತ್ತೆ, ಯಾವುದೇ ಕಾರಣಕ್ಕೂ ಇದನ್ನು ಕಟ್ ಮಾಡೋಕ್ಕಾಗಲ್ಲ. ಮತ್ತು ಯಾವುದೇ ಕಾರಣಕ್ಕೂ ನೀವು ಕಟ್ ಮಾಡ್ತೀವಿ ಅಂತಂದರೂ ಡೇ ಟೈಮಲ್ಲೇ ವಿತ್ ಮಿಷಿನ್ಸ್ ಮೂರ್ನಾಲ್ಕು ಜನ ಟ್ರೈ ಮಾಡಿದ್ರು ಒಂದು ಮರ ಒಂದು ಮರ ನೀವು ಕಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಡೇ ನೈಟಲ್ಲಂತೂ ಇಂಪಾಸಿಬಲ್ ಟಾಸ್ಕ್, ವಿತ್ ಮಿಷಿನ್ಸ್ ಬೇಕು, ಸೌಂಡ್ ಆಗುತ್ತೆ, ಮತ್ತು ನಮ್ಮ ಸಿ ಸಿ ಟಿ ವಿ ಇರೋದ್ರಿಂದ ಇನ್ಫಾರ್ಮೇಷನ್ಸು ಸಹಿತ ಸಿಗುತ್ತೆ. ಈ ರೀತಿಯಲ್ಲಿ ನಾನು ಸೆಕ್ಯೂರಿಟಿನ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಗಂಧ ಒಂದು ಪರಾವಲಂಬಿ ಸಸ್ಯ. ನಾನೇನು ಮಾಡಿದ್ದೀನಿ ನೋಡಿ, ಇಲ್ಲಿ ನೋಡ್ತಿರ್ಬೋದು ನೀವು, ನುಗ್ಗೆ ಇದೆ, ನುಗ್ಗೆ ಪಕ್ಕ ಗಂಧ ಕೊಟ್ಟಿದ್ದೀನಿ. ನುಗ್ಗೆ ನಿಮಗೆ ವಾರ್ಷಿಕವಾಗಿ ಬರ್ತಾ ಹೋಗುತ್ತೆ, ವಾರ್ಷಿಕವಾಗಿ ಅದೇ ನುಗ್ಗೆನಲ್ಲಿ ಸಿಗುತ್ತೆ, ಇದು ಲಾಂಗ್ ಡ್ಯೂರೇಷನಲ್ಲಿ ಸಿಗುತ್ತೆ. ಹಾಗಾಗಿ ಪ್ಯಾರಾಸೈಟ್ ಗಿಡಗಳ ಜೊತೆಗೆ ಗಂಧ ಬೆಳೆದ್ರೆ ತುಂಬ ಬೇಗ ವಿಗರಸ್ ಆಗಿ ಗಂಧ ಬೆಳೆಯುತ್ತೆ. ಯಾಕೆಂದರೆ ಡಿಪೆಂಡೆಂಟ್ ಪ್ಲಾಂಟ್ ಅದು, ಅದ್ರ ಬೇರಿಂದ ಇದು ತೊಗೊಂಡು ಬೆಳೆಯುತ್ತೆ. ಹಾಗಾಗಿ ಪ್ಯಾರಾಸೈಟ್ ಪ್ಲಾಂಟ್ ಜೊತೆಗೇ ಗಂಧ ಬೆಳೆಯೋದು ಸೂಕ್ತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಕಾಡಲ್ಲಿ ಏನಾಗುತ್ತೆ, ಬೆಂಕಿ ಬೀಳೋದೊಂದು ತುಂಬ ಭಯ. ನನಗೂ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬೆಂಕಿ ಬಿದ್ದುಬಿಡ್ತು. ಆಮೇಲೆ ಬೇರೆ ಬೇರೆ ಗಿಡಗಳು, ಪಾರ್ಥೇನಿಯಂ ಗಿಡ ಬೆಳೆಯುತ್ತೆ, ಈ ಥರ ಗಿಡಗಳು ಬೆಳೆದಾಗ ಅದನ್ನು ಕೀಳೋದಾಗಲಿ ಮಾಡೋದಾಗಲಿ ತುಂಬ ಕಷ್ಟ. ನಾನೇನು ಯೋಚನೆ ಮಾಡಿದೆ, ಮಲ್ಚಿಂಗ್ ಥರನೂ ಆಗಬೇಕು, ಬೇಸಿಗೆನಲ್ಲಿ ಹಸಿರಾಗಿರಬೇಕು, ಯಾವುದೇ ಕಾಡಿಗೆ ದೊಡ್ಡ ಪ್ರಾಬ್ಲಮ್ ಅಂತಂದರೆ ಬೆಂಕಿ, ಇದನ್ನು ಹೆಂಗೆ ಅವಾಯ್ಡ್ ಮಾಡೋದು ಅಂತ ಯೋಚನೆ ಮಾಡಿ ಈ ವೀಡ್ ಆ್ಯಕ್ಚುಲಿ ಕಳೆ ಇದು, ಇದನ್ನು ನಾನು ಇಲ್ಲಿ ಬೆಳೆದಿದ್ದೀನಿ.
ನೀವು ನೋಡ್ಬೋದು, ಬೇಸಿಗೆನಲ್ಲೂ ಸಹಿತ ಹಸಿರಾಗಿರುತ್ತೆ. ನೀರಿಲ್ದಲೇ ಇದ್ರೂ ಒಂದು ದೊಡ್ಡ ಒಳ್ಳೆ ಮಲ್ಚಿಂಗ್ ಹೊದಿಕೆ ಆಗಿದ್ದು ಕೆಲಸ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಬೆಂಕಿ ಬಿದ್ದರೆ ಪಕ್ಕಕ್ಕಂತೂ ಪಾಸ್ ಆಗಲ್ಲ. ಮತ್ತು ಒಳ್ಳೆ ಇದನ್ನು ಕಟ್ ಮಾಡ್ತು ಅಂದರೆ ಒಳ್ಳೆ ಹ್ಯೂಮಸ್ ಡೆವಲಪ್ ಆಗುತ್ತೆ, ಎರೆಹುಳ ಕೂಡ ಆರಾಮಾಗಿ ಇರುತ್ತೆ ಮತ್ತು ನೀರನ್ನ ಹಿಡಿದಿಟ್ಕೊಳ್ಳುತ್ತೆ. ಆ ರೀತಿಯಲ್ಲಿ ಈ ನೆಗೆಟಿವ್ ಕಳೆನ ನಾನು ಇಲ್ಲಿ ಪಾಸಿಟಿವ್ ಆಗಿ ಈ ಭಾಗದಲ್ಲಿ ನಾನು ಬೆಳೆದಿದ್ದೀನಿ. ವೀಡ್ ಕಟ್ ಮಾಡಬೇಕಾದ್ರೂ ಅಷ್ಟೇ, ನಿಮಗೆ ತುಂಬ ನಿಧಾನಕ್ಕೆ ಸ್ವಲ್ಪ ಹೊಡೆದ್ರು ಸಹಿತ ಬ್ರಷ್ ಕಟ್ರಲ್ಲಿ ಆರಾಮಾಗಿ ಬೆಣ್ಣೆ ಥರ ಕಟ್ ಆಗುತ್ತೆ. ಇದು ತುಂಬ ಅನುಕೂಲ ಇದರಲ್ಲಿ. ಮತ್ತು ಒಳ್ಳೆ ಗೊಬ್ಬರ ಆಗಿ ಸಹಿತ ಇದನ್ನು ನಾನು ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಹೆಬ್ಬೆ ಬುಡದಲ್ಲಿ ನಾನು ಅರಿಶಿನ ಹಾಕಿದ್ದೀನಿ, ಪ್ರತಿಯೊಂದು ಬುಡದಲ್ಲೂ ಅರಿಶಿನ ಇದೆ. ನಿಮ್ಗೆ ಏನು ನೀರೇನು ಎಕ್ಸ್ಟ್ರಾ ಕೇಳಲ್ಲ, ಆರಾಮಾಗಿ ನಿಮಗೆ ಡಿಸೆಂಬರಲ್ಲಿ ಹಾಕಿದ್ರೆ ನೆಕ್ಸ್ಟು ಒಂದು ಏಳೆಂಟು ತಿಂಗಳಲ್ಲಿ ನಿಮ್ಗೆ ಹಾರ್ವೆಸ್ಟ್ ಮಾಡ್ಬೋದು. ಇದು ಪೈನಾಪಲ್, ಇದು ಸುಮಾರು ಒಂದು ಇಪ್ಪತ್ತೈದು ಪೈನಾಪಲ್ ಗಿಡ ಸಹಿತ ನಾನು ಇಲ್ಲಿ ಹಾಕಿದ್ದೀನಿ. ಇದು ರೆಡ್ ಸೀತಾಫಲ, ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದು. ಇದು ಬಾದಾಮಿ ಗಿಡ. ಈ ಸೂಲಿಬೆಲೆ ಅವ್ರ ಚಕ್ರವರ್ತಿಯವರು ಬಂದಾಗ ಇಲ್ಲಿ ಅವ್ರ ನೆನಪಿಗೋಸ್ಕರ ಹಾಕಿದ ಗಿಡ ಇದು. ಜಮ್ನೇರ್ಲೆ ನಿಮಗೆ ತುಂಬ ಆರಾಮಾಗಿ ಎಲ್ಲರೂ ಬೆಳಿಬೋದು, ಅತ್ಯಂತ ಕಡಿಮೆ ನೀರಿನಲ್ಲಿ ಇದನ್ನು ಬೆಳಿಬೋದು, ಯಾವುದೇ ಥರದ ರೋಗ ಬರಲ್ಲ, ಹಾಗಾಗಿ ಆರಾಮಾಗಿ ಬೆಳಿಬೋದು. ಮತ್ತು ನೀವು ಒಂದು ಸಲ ಹಾಕಿದ್ರೆ ನೀವು ವರ್ಷ ವರ್ಷ ಯಾವುದೇ ಕಾರಣಕ್ಕೂ ನೀರು ಕೊಡಬೇಕು ಅಂತಲೇ ಮಳೆಗಾಲದಲ್ಲಿ ಆರಾಮಾಗಿ ಬಂದ್ಬಿಡುತ್ತೆ. ಮತ್ತು ಒಂದೇ ಒಂದು ತಿಂಗಳು ಬೆಳೆನಲ್ಲಿ ಆರಾಮಾಗಿ ನಿಮಗೆಲ್ಲ ವಾಪಸ್ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಜೂನಲ್ಲಿ ಶುರುವಾಗುತ್ತೆ, ಜುಲೈ ಆಗಸ್ಟ್ ಎಂಡ್ ಒಳಗಡೆ ನಿಮಗೆ ಕ್ರಾಪೇ ಕ್ಲೋಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಒಂದು ತಿಂಗಳು ಹಕ್ಕಿಗಳಿಂದ ಪ್ರೊಡಕ್ಷನ್ ಮಾಡಿದ್ರೆ ಸಾಕು. ಮತ್ತು ಇದು ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಬೀಜನ ಕ್ರಷ್ ಮಾಡಿ ಪೌಡ್ರ್ ಮಾಡಿ ಶುಗರ್ ಪೇಷಂಟ್ಸ್ ಯೂಸ್ ಮಾಡಿದ್ರೆ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ. ಮತ್ತು ಶುಗರ್ ಪೇಷಂಟ್ಸ್ ಸಹಿತ ಜಮ್ನೇರ್ಲೆ ತಿನ್ಬೋದು. ನಾನು ನಮ್ಮೂರಿನಲ್ಲೇ ಇದನ್ನು ಲೋಕಲ್ಲಾಗಿ ನೂರಿಂದ ನೂರೈವತ್ತು ರೂಪಾಯಿ ನನಗೆ ಇದನ್ನು ನಾನು ಸೇಲ್ ಮಾಡ್ತಾ ಇದ್ದೀನಿ. ಒಂದು ಗಿಡ ಇದನ್ನು ನೋಡ್ತಾ ಇರ್ಬೋದು, ಒಂದೇ ಒಂದು ಗಿಡ ಐವತ್ತು ಕೆ ಜಿ ಜಮ್ನೇರ್ಲೆ ಬಿಡುತ್ತೆ ಇದು. ಅಲ್ಲಿ ನಿಮಗೆ ಐವತ್ತು ರೂಪಾಯಿ ನೂರೈವತ್ತು ರೂಪಾಯಿ ನಂಗೆ ಸೇಲ್ ಮಾಡ್ತು ಅಂತಂದರೂ ಏಳುವರೆ ಸಾವಿರ ರೂಪಾಯಿ ಆದಾಯ. ಆಮೇಲೆ ನಿಮಗೆ ಭಯ ಇರಲ್ಲ, ನೀರು ಹೋಯ್ತು ಬೋರ್ ಕೊರೆಸ್ಬೇಕು ಅಂತ ಅನ್ನೋದು. ಆರಾಮಾಗಿ ನೀವು ಒಂದು ಸಲ ಹಾಕಿಬಿಟ್ಬಿಟ್ರೆ ಆರಾಮಾಗಿ ಆದಾಯ ಬರುತ್ತೆ. ಸ್ವಲ್ಪ ದೊಡ್ಡದಾದರೆ ಕೆನೋಪಿ ಸ್ವಲ್ಪ ಟ್ರಿಮ್ ಮಾಡಬೇಕು ಅಂತ ಅನ್ನೋದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ನಮಗೆ ಕೆಲಸಗಳು ಸಹಿತ ಇರಲ್ಲ. ವರ್ಷದಲ್ಲಿ ಜಸ್ಟ್ ಒಂದು ತಿಂಗಳು ಮಾತ್ರ ಕೆಲಸ. ಈ ಭಾಗದಲ್ಲೂ ಸಹಿತ ನಾನು ಕಾಶ್ಮೀರ್ ಆಪಲ್ಲ ಬೆಳೆದೀನಿ. ಈ ವರ್ಷ ಒಂದು ಎಂಟು ಹತ್ತು ಹಣ್ಣು ಬಿಟ್ಟಿತ್ತು, ಉತ್ಕೃಷ್ಟವಾದ ರುಚಿ ಇದೆ. ನಾನು ಇದಕ್ಕೆ ಮೇಲ್ಗಡೆ ಒಂದು ಅಲ್ಟ್ರಾವೈಲೆಟ್ ರೇಸ್ ಒಳಗಡೆ ಹೋಗ್ದಂಗೆ ಒಂದು ಕ್ಲಾತ್ನ ನಾನು ಇದಕ್ಕೆ ಹಾಕ್ತೀನಿ. ಟೆಂಪ್ರೇಚರ್ ಒಳಗಡೆ ಒಂದು ಫೈವ್ ಡಿಗ್ರಿ ಡೌನ್ ಆಗುತ್ತೆ. ಆರಾಮ್ಸೆ ಇಲ್ಲಿ ಸಹಿತ ಕಾಶ್ಮೀರ್ ಆಪಲ್ನ ನಾನು ಇಲ್ಲಿ ಬೆಳೆದಿದ್ದೀನಿ. ಆ್ಯಕ್ಚುಲಿ ಕಾಡು ಬೆಳೆದಾಗ ಏನಾಗುತ್ತೆ, ಕಾಡಲ್ಲಿ ಬಿದ್ದಂಥ ಕಾಡಿನ ಮರಗಳಲ್ಲಿ ಬಿದ್ದಂಥ ಎಲೆ ಕ್ರಮೇಣ ಕರಗಿ ಅದು ಹ್ಯೂಮಸ್ ಥರ ಕ್ರಿಯೇಟ್ ಆಗಿ ಅದು ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಸೊ ಒಳ್ಳೆ ನಮಗೆ ಈ ಪ್ರದೇಶದಲ್ಲಿ ನಾವು ಯಾವುದೇ ಥರದ ಈ ಹಣ್ಣಿನ ಬೆಳೆಗಾಗಲಿ ಯಾವುದಕ್ಕಾಗಲಿ ನಾವು ಏನು ಗೊಬ್ಬರ ಸಹಿತ ಕೊಡ್ತಿಲ್ಲ. ಹೆಬ್ಬೆಯಲ್ಲಿ ಬೀಜ ಬೀಳುತ್ತೆ, ಅದು ಆ್ಯಂಟಿ ಫಂಗಲ್ ಆಗಿ ವರ್ಕ್ ಮಾಡುತ್ತೆ. ಮತ್ತು ಇಲ್ಲಿ ಬಿದ್ದಂಥ ಬೇವಿನ ಎಲೆಗಳು ಸಹಿತ ಗೊಬ್ಬರವಾಗಿ ಕನ್ವರ್ಟ್ ಆಗ್ತಾದೆ. ಹಾಗಾಗಿ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಮಳೆ ಇಲ್ಲಿ ಚೆನ್ನಾಗಿ ಆಗ್ತದೆ ಈ ಪ್ರದೇಶದಲ್ಲಿ. ನನಗೆ ಇಲ್ಲೇ ನಾಲ್ಕು ಬೋರ್ವೆಲ್ ಇರೋದು, ಇಲ್ಲಿ ಚೆನ್ನಾಗಿ ರೀಚಾರ್ಜ್ ಆಗಿ ಅಲ್ಲಿ ತೋಟಕ್ಕೆ ನಾನು ಇಲ್ಲಿಂದ ನೀರು ಹೊಡ್ಕೊಳ್ತಾ ಇದ್ದೀನಿ. ಮರ ಬೆಳೆಸಿದ್ರೆ ಪ್ರಕೃತಿ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ಮಳೆ ಚೆನ್ನಾಗಿ ಬರುತ್ತೆ, ಪರಿಸರ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸುಮಾರು ರೈಟಪ್ಸ್ನ ಬರ್ಸಿದ್ದೀನಿ ಇದರಲ್ಲಿ. ಅಂದರೆ ಮರವಿದ್ದರೆ ಮಳೆ, ಮಳೆ ಇದ್ದರೆ ಕೃಷಿ, ಮತ್ತು ಮಳೆಗಳ ಮಹತ್ವ, ಕಾಡಿನ ಕಾಡಿನ ದೀ ಕಾಡಿನಿಂದ ಬೆಳಕು, ದೀಪದಿಂದ ಬೆಳಕು ಅನ್ನೋ ಥರ, ಮತ್ತು ಮ ನನ್ನ ಹಸಿರು ನಿನ್ನ ಉಸಿರು ಅಂತ ಕಾಡು ನಮಗೆ ಹೇಳ್ದಂಗೆ, ಪ್ರಕೃತಿ ನಮ್ಗೆ ಹೇಳ್ದಂಗೆ. ಯಾಕೆ ಅಂತಂದರೆ ಇವತ್ತು ನೋಡಿದ್ದೀವಿ, ಇವತ್ತು ಓಝೋನ್ ಲೇಯರ್ ಹಾಳಾಗಿದೆ, ಫ್ಯಾಕ್ಟ್ರಿಗಳು ಜಾಸ್ತಿ ಆಗಿದೆ, ಎಷ್ಟು ಎಲ್ಲೋ ಒಂದು ದಿವಸ ಆಕ್ಸಿಜನ್ನ ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಈ ರೈಟಪ್ಸ್ನ ನಾನು ಏನಕ್ಕೆ ಬೆಳೆಸಿದ್ದೀನಿ ಬರ್ಸಿದ್ದೀನಿ ಅಂತಂದರೆ, ಒಂದು ಒಳ್ಳೆ ಮೆಸೇಜು ಇಲ್ಲಿ ಬರ್ತಕ್ಕಂಥ ಜನಕ್ಕೆ, ರೈತರಿಗೆ ಮತ್ತು ಮಕ್ಕಳಿಗೆ. ಅಂದರೆ ಪ್ರಕೃತಿ ಬಗ್ಗೆ ಅವ್ರಿಗೆ ಒಂದು ಆಸಕ್ತಿ ಬರಬೇಕು, ಪ್ರಕೃತಿ ಮತ್ತು ಕಾಡಿಗೆ ಕಾಡು ಥರ ಗಿಡಗಳು ಬೆಳೆಸೋದಕ್ಕೆ ಅವ್ರಿಗೆ ಪ್ರೇರೇಪಣೆ ಹೊಂದಬೇಕು. ಮತ್ತು ಏನಾಗ್ತಿದೆ, ಈ ಕಾಡು ಬೆಳೆಯೋದ್ರಿಂದ ನಮಗೆ ತುಂಬ ಒಳ್ಳೆ ಎನ್ವಿರಾನ್ಮೆಂಟಿಗೆ ಒಂದು ಪರಿಸರಕ್ಕೆ ಒಂದು ನಾವು ಕೊಡುಗೆ ಕೊಡುಗೆ ಕೊಟ್ಟಂಗಾಗುತ್ತೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಾನು ಸಾಕಷ್ಟು ರೈಟಪ್ಸ್ನ ಬೆಳೆಸಿದ್ದೀನಿ. ಯಾಕೆ ಅಂತಂದರೆ ನಾವೆಲ್ಲ ಕಾಡೆಲ್ಲ ಕಡ್ದುಬಿಟ್ಟಿದ್ದೀವಿ, ಒಂದು ಹೊಂಗೆ ಮರನೂ ಸಹಿತ ನಾವು ಉಳಿಸಿಲ್ಲ, ಎಲ್ಲ ಕಾಡೆಲ್ಲ ಕಡ್ದುಬಿಟ್ಟು ನಾಡು ಮಾಡಿದ್ದೀವಿ. ಈಗ ನಾಡಿಗೆ ನಾಡಲ್ಲಿ ಕಾಡು ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಈ ರೈಟಪ್ಸ್ನೆಲ್ಲ ಬರ್ಸಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ರೈಟಪ್ಸ್ನ ಬರ್ಸಿದ್ದೀನಿ. ಕಾಡು ಗಿಡಗಳಿಗೆ ಸ್ಟಾರ್ಟಿಂಗ್ ಹಚ್ಚಬೇಕಾದ್ರೆ ವರ್ಷ ಅಥವಾ ಎರಡು ವರ್ಷ ನೀರು ಕೊಟ್ಬಿಟ್ರೆ ಸಾಕು ಕಾಡು ಗಿಡಗಳಿಗೆ. ಆಮೇಲೆ ಅವು ನೀರು ಕೇಳಲ್ಲ. ರೀ ಯಾಕೆ ಅಂತಂದರೆ ಆ ರೂಟ್ಗಳು ಡೀಪಾಗಿ ಹೋಗುತ್ತೆ. ಮತ್ತು ಎಸ್ಪೆಷಲಿ ನಾನು ಈ ಪ್ರದೇಶದ ಕಾ ಗಿಡಗಳಿಗೆ ಏನು ಮಾಡಿದ್ದೀನಿ ಅಂತ, ನಮಗೆ ತುಂಬ ನೀರೇ ಇರಲಿಲ್ಲ, ಬರ ಕಲಿಸಿದ್ದೀನಿ ಇದಕ್ಕೆ. ತುಂಬ ನೀರಿಲ್ದಲೇ ಹಣ್ಣಿನ ಗಿಡಗಳು ಯಾವ್ದಾದ್ರು ಬಾಡ್ತಾ ಇದೆ, ತುಂಬ ಒಣಗ್ತಾ ಇದೆ ಅಂತ ಬೇಸಿಗೆಯಲ್ಲಿ ಅನ್ನಿಸಿದಾಗ ಮಾತ್ರ ನಾನು ಒಂದು ಡ್ರಿಪ್ಪಲ್ಲಿ ಒಂದದ ಒಂದು ಸ್ವಲ್ಪ ನೀರು ಕೊಡ್ತೀನಿ ಹೊರತು ಇದಕ್ಕೆ ಸಸ್ಟೈನ್ ಆಗಿಬಿಟ್ಟಿದೆ. ಆಮೇಲೆ ನಮ್ಗೇನಾಗಿದೆ ಗೊತ್ತಾ, ನೀರು ಕಡಿಮೆ ಕೊಡೋದು, ಗೊಬ್ಬರ ಏನು ಕೊಡ್ದಲೇ ಇರೋದಕ್ಕೆ ಒಳ್ಳೆ ಉತ್ಕೃಷ್ಟವಾದ ರುಚಿ ಬರ್ತದೆ. ಮತ್ತು ಗಂಧ, ಎಸ್ಪೆಷಲಿ ಗಂಧಕ್ಕೆ ಎಷ್ಟು ಜಾಸ್ತಿ ನೀರು ಕೊಟ್ಟಷ್ಟು ಅದು ಹಾರ್ಡ್ವುಡ್ ಬರಲ್ಲ ಒಳಗಡೆ. ಕಡಿಮೆ ನೀರಿನಲ್ಲಿ ಅದಾಗದೇ ಸಸ್ಟೈನ್ ಆಗಿ ಬೆಳೆದು ನಿಂತಾಗ ಸದೃಢವಾಗಿ ಬರುತ್ತೆ ಮತ್ತು ಹಾರ್ಡ್ವುಡ್ ಸಹಿತ ಜಾಸ್ತಿ ಬರುತ್ತೆ. ಹಾಗಾಗಿ ಅತ್ಯಂತ ಕಡಿಮೆ ನೀರಿನಲ್ಲಿ ಈ ಪ್ರದೇಶಕ್ಕೆ ನಾನು ನೀರೇ ಕೊಡಲ್ಲ. ಬೇಸಿಗೆನಲ್ಲಿ ತುಂಬ ಸಾಯ್ತಾ ಇದೆ ಅಂತ ಅನ್ಬೇಕಾದ್ರೆ, ಅಂದರೆ ಗಿಡಗಳು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ, ಎಲೆನೇ ನಾವಲ್ಲಿಗೆ. ಯಾಕೆಂತಂದರೆ ನಮ್ಮ ತಂದೆ ಹೇಳ್ತಾ ಇದ್ರು, ರೈತನ ಕಾಲೇ ಗೊಬ್ಬರ ಅಂತೆ. ನಾವು ಎಷ್ಟು ಸಲ ಹೋಗಿ ಗಿಡಗಳ ಹತ್ರ ಹೋದರೆ ಅದು ನಮ್ಗೆ ಹೇಳುತ್ತೆ ನೀರು ಬೇಕು ನಮಗೆ, ನೀರು ಬೇಕಾದಾಗ ಮಾತ್ರ ನಾನು ಇಲ್ಲಿ ನೀರು ಕೊಡ್ತೀನಿ, ಎಲ್ಲ ಸಂದರ್ಭದಲ್ಲೂ ನಾನು ನೀರು ಕೊಡಲ್ಲ. ಇದು ಆ್ಯಕ್ಚುಲಿ ಲಕ್ಷ್ಮಣ್ ಫಲ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಕ್ಯಾನ್ಸರ್ ಪೇಷಂಟ್ಗೆ ತುಂಬ ಒಳ್ಳೆಯದು. ನಾನು ಇಲ್ಲಿ ಇದನ್ನ ಎಲೆ ಸಹಿತ ನೀವು ಕಷಾಯ ಮಾಡ್ಕೊಂಡು ಕುಡಿದ್ರೆ ಕ್ಯಾನ್ಸರ್ ಪೇಷಂಟಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಹಣ್ಣು ಬಿಡೋದೆಲ್ಲ ನಾನು ಇಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕ್ಯಾನ್ಸರ್ ಪೇಷಂಟ್ಸ್ಗೆ ನಾನು ಇದನ್ನು ಕೊಡ್ತಾ ಇದ್ದೀನಿ. ವಿಶೇಷವಾಗಿ ನಾನು ಇದನ್ನು ಬೆಳೆದಿದ್ದೀನಿ. ಇದು ವಾಟರ್ ಆಪಲ್ ಗಿಡ. ಇದು ಒಂದು ಕೆ ಜಿ ಸೀಬೆ ಬಿಡುತ್ತೆ. ಇದು ಒಂದು ಕೆ ಜಿ ಗೋವಾ. ಇದು ಇದು ಫಿಲಿಪೈನ್ಸ್ ಮ್ಯಾಂಗೋ. ಇದು ಓಟೆ ತುಂಬ ಸಣ್ಣ ಬರುತ್ತೆ, ತುಂಬ ಟೇಸ್ಟ್ ಇದೆ, ತುಂಬ ತುಂಬ ಉತ್ಕೃಷ್ಟವಾದ ರುಚಿನ ಇದು ಕೊಡುತ್ತೆ. ಅದೇ ರೀತಿ ಇದು ತಾಲಿಪಟ್ಟೆ ಸಪೋಟ. ಇದನ್ನು ನಮ್ಮೂರಿನಲ್ಲೇ ನಾನು ನಲವತ್ತು ರೂಪಾಯಿ ಕೆ ಜಿ ಹಂಗೆ ನಾನು ಇದನ್ನು ಸೇಲ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಿಡುತ್ತೆ ಇದು. ಇದು ಫಿಲಿಪೈನ್ಸ್ ಮ್ಯಾಂಗೋ. ಇದು ನಾ ತುಂಬ ವಿಶೇಷವಾದ ವೆರೈಟಿ. ಓಟೆ ತುಂಬ ಸಣ್ಣ ಬರುತ್ತೆ, ತಿರುಳು ತುಂಬ ಜಾಸ್ತಿ ಇರುತ್ತೆ, ತುಂಬ ಉತ್ಕೃಷ್ಟವಾದ ರುಚಿನ ಕೊಡುತ್ತೆ. ಹಾಗಾಗಿ ಇದು ಈ ಸಲ ಒಂದು ಮೂವತ್ತು ಕೆ ಜಿ ಬಿಟ್ಟಿತ್ತು. ಇದು ತುಂಬ ವಿಶೇಷವಾದ ಗಿಡ, ಡ್ರಾಫ್ಟ್ ವೆರೈಟಿ. ಈ ವೆರೈಟಿ ಸಹಿತ ನಾನು ಸುಮಾರು ಒಂದು ಎಂಟು ಹತ್ತು ಗಿಡ ಇದನ್ನು ಸಹಿತ ನಾನು ಇಲ್ಲಿ ಹಾಕಿದ್ದೀನಿ. ತಾಲಿಪಟ್ಟೆ ಸಪೋಟ ಅಂಥೇಳಿ ಇದು ಎರಡು ಥರ ಬರುತ್ತೆ, ಒಂದು ಕ್ರಿಕೆಟ್ ಬಾಲ್ ಬರುತ್ತೆ, ತಾಲಿಪಟ್ಟೆ ಬರುತ್ತೆ. ಈ ತಾಲಿಪಟ್ಟೆ ವಿಶೇಷ ಅಂತ ಏನಂತಂದರೆ ಇದು ರುಚಿ ಕೋಳಿ ಕೋಳಿ ಮೊಟ್ಟೆ ಥರ ಬರುತ್ತೆ ಮತ್ತು ರುಚಿ ತುಂಬ ಚೆನ್ನಾಗಿರುತ್ತೆ ಇದು. ನಾನು ನಮ್ಮೂರಿನಲ್ಲೇ ಇದು ನಲ್ವತ್ತು ರೂಪಾಯಿ ಕೆ ಜಿ ಹಂಗೆ ನಾನು ಸೇಲ್ ಮಾಡ್ತಾ ಇದ್ದೀನಿ. ಒಂದು ಗಿಡ ನಿಮಗೆ ಒಂದು ಹದಿನೈದು ಕೆ ಜಿ ಬಿಡ್ತು ಅಂತಂದರೆ ಒಂದು ಆರುನೂರು ರೂಪಾಯಿ ದುಡ್ಡಾಗುತ್ತೆ. ಸಪೋಟ ಗಿಡ ನಿಮಗೆ ನೀರು ಕೇಳಲ್ಲ, ಅತ್ಯಂತ ಕಡಿಮೆ ನೀರಿನಲ್ಲಿ ಮತ್ತು ರೋಗನೂ ಬರಲ್ಲ. ಆರಾಮಾಗಿ ರೈತರು ಇದನ್ನು ಆದಾಯ ಮಾಡ್ಕೋಬೋದು. ಇದನ್ನೊಂದು ನೂರ ಹತ್ತು ಗಿಡ ನಾನು ಇಲ್ಲಿ ಹಾಕಿದ್ದೀನಿ. ಇದು ಮೋಸಂಬಿ, ಈ ಹೂವು ಕಾಯಿ ಆಗ್ತಾ ಇದೆ ಮೋಸಂಬಿ. ಇದು ಥೈಲ್ಯಾಂಡ್ ಮಾವು, ಇದು ತುಂಬ ವಿಶೇಷವಾದ ತಳಿ, ತುಂಬ ಚೆನ್ನಾಗಿದೆ ರುಚಿ ಇದು. ಇದು ರಾಮಫಲ, ರಾಮಫಲದ ಗಿಡ ಇದು. ಈಗ ನೋಡ್ತಾ ಇದ್ದೀರಾ, ರಾಮಫಲ ಹೂವು ಆಗ್ತಾ ಇದೆ, ಕಾಯಿ ಆಗ್ತಾ ಇದೆ. ಇದು ಜಪಮಣಿ ಗಿಡ, ಅದರೊಳಗಡೆನೆ ಹೋಲ್ ಸಹಿತ ಬರುತ್ತೆ. ಜಪಮಣಿಗೆ ಯೂಸ್ ಮಾಡ್ಕೊಂಡು ನಾವು ಜಪಮಣಿ ಬೆಳಿ ಬೆಳೆಯುತ್ತೆ ಇದರಲ್ಲಿ. ಇದು ಮಲೈನ್ ಆಪಲ್ ಸರ್, ಇದು ಮಲೈನ್ ಆಪಲ್ಲು. ಇದು ಇದು ಒಂದು ವೆರೈಟಿ ಮಾವು, ರಸ್ಪುರಿ ಮಾವು ಇದು. ಇದು ತುಂಬ ಚೆನ್ನಾಗಿ ಬಿಡುತ್ತೆ. ಮತ್ತು ಇದು ಜಮ್ನೇರ್ಲೆ. ಇದು ಗೋಡಂಬಿ ಗಿಡ, ಗಮ್ಲೆಸ್ ರೆಡ್ ಹಲ್ಸು, ಅದು ಅಂಟಿರಲ್ಲ ಮತ್ತು ಕೆಂಪು ತೊಳೆ ತುಂಬ ಉತ್ಕೃಷ್ಟವಾಗಿ ಬರುತ್ತೆ, ಡ್ವಾರ್ಫ್ ವೆರೈಟಿ. ಇದೊಂದು ವೆರೈಟಿ ಮಾವು, ಅದು ಬೆಟ್ನೆಲ್ಲಿ ಸರ್, ತುಂಬ ದಪ್ಪ ಬಿಡುತ್ತೆ. ನಾನು ಲೋಕಲಲ್ಲಿ ಅರವತ್ತು ರೂಪಾಯಿ ಕೆ ಜಿ ಹಂಗೆ ಸೇಲ್ ಮಾಡ್ತೀನಿ ಬೆಟ್ನಲ್ಲಿ. ಒಂದು ಐವತ್ತು ಕೆ ಜಿ ಬಿಡ್ತು ಅಂದ್ರೆ ಒಂದು ಮೂರು ಸಾವಿರ ರೂಪಾಯಿ ದುಡ್ಡಾಯಿತು. ಮನೆಗಾಗುವಷ್ಟು ಗೋಡಂಬಿ ಬೆಳ್ಕೊಂತೀವಿ. ಇದೊಂದು ವೆರೈಟಿ ಮಾವು, ಇದು ಬೆಟ್ನೆಲ್ಲಿ. ಇದು ಸೀತಾಫಲ. ಇದು ಕಿತ್ಲೆ, ಇದು ಕಿತ್ಲೆ ಹಣ್ಣು.